Guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ second year BA optional Kannada ಯಾರ್ಯಾರು ತಗೊಂಡಿದ್ದೀರಾ, ಸೊ ಅವರಿಗೆ ಬ್ಲಾಕ್ 3ನಲ್ಲಿ ಬರುವಂತಹ ಕೆಎಸ್ ನರಸಿಂಹಸ್ವಾಮಿ ಅವರ ಆಯ್ದ ಕವಿತೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಸೊ ನಾನು ಆಗಲೇ ಘಟಕ 13, 14, 15 ಆಗಲೇ 16ರಲ್ಲಿ ಕುಂಕುಮ ಭೂಮಿ ಹಾಗೆ ಚರಿತ್ರೆಯ ಪ್ರಶ್ನೆ ಪತ್ರಿಕೆನ ಆಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ನೋಡಿ ಅಂತ ಹೇಳ್ತಾ ಇವತ್ತು ಕೈಮರದ ನೆರಳಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇದನ್ನು ವಿಶ್ಲೇಷಣೆ ಆಗಿ ಇದರಲ್ಲಿ ಏನು ಅರ್ಥ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ let's start the video. ಕೈಮರದ ನೆರಳಲ್ಲಿ ಒಂದು ದೀರ್ಘ ಕವಿತೆಯಾಗಿದೆ. ಕೆಎಸ್ ಅವರು ಬರೆದ ಕವಿತೆಗಳಿಗಿಂತ ಇದು ಭಿನ್ನವಾದ ರೀತಿಯಲ್ಲಿ ರಚನೆಯಾಗಿದೆ. ಕೈಮರದ ನೆಳಲಲ್ಲಿ ಎಂಬುದು ಕವನ ಸಂಕಲನದ ಶೀರ್ಷಿಕೆಯೂ ಹೌದು, ಒಂದು ಕವನವೂ ಹೌದು. ವಿಶೇಷವೆಂದರೆ ಈ ಸಂಕಲನದಲ್ಲಿ ಒಟ್ಟು 12 ಕವನಗಳಿವೆ. ಇವುಗಳಲ್ಲಿ ಕೈಮರದ ನೆಳಲಲ್ಲಿ ಕವನವು ಅರ್ಧಕ್ಕಿಂತ ಹೆಚ್ಚು ಭಾಗವನ್ನು ಆವರಿಸಿಕೊಂಡಿದ್ದು ದೀರ್ಘ ಕವನವೆನಿಸಿದೆ. ಈ ಕವನ ಮಾಸ್ತಿಯವರು ರಚಿಸಿರುವ ನವರಾತ್ರಿಯ ಕಥಾನಕ ಸ್ವರೂಪವನ್ನು ಹೊಂದಿದ್ದು ಅದನ್ನು ನೆನಪಿಗೆ ತರುತ್ತದೆ. ಈ ಕವನದಲ್ಲಿ ಬಾಹ್ಯಾಂತರಿಕವಾದ ಚಿಂತನೆಗಳು ಭಾವನಾತ್ಮಕವಾಗಿ ಕಥನಾತ್ಮಕವಾಗಿ ಚಿತ್ರಿತವಾಗಿದೆ. ಡಾಕ್ಟರ್ ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ಕೃತಿಯ ಮುನ್ನುಡಿಯಲ್ಲಿ ಹೀಗೆಂದಿದ್ದಾರೆ: ಮರವಲ್ಲದ ಕೈಮರ ನೆರಳು ನೀಡುತ್ತದೆ. ಮರವು ನಿರ್ವಹಿಸಿದ ಇನ್ನೊಂದು ನಿಯೋಗವೂ ಅದಕ್ಕಿದೆ. ನೆರಳು ನೀಡುವುದರ ಜೊತೆಗೆ ಮುಂದಿನೂರಿನ ದಾರಿಯನ್ನು ಅದು ತೋರಿಸುತ್ತದೆ ಎಂದಿದ್ದಾರೆ. ಹಾಗೆಯೇ ಡಾಕ್ಟರ್ ರಾಘವ್ ಅವರು ಮುಂದುವರಿಸಿ, ಇದು ಅರ್ಧ ಸತ್ಯ ಮಾತ್ರ, ಇದಕ್ಕೆ ಇನ್ನೂ ಒಂದು ಅರ್ಥವಿದೆ. ಕೈಮರ ನೆರಳು ನೀಡುವುದಿಲ್ಲ, ಅದು ತೋರುವ ಮಾರ್ಗದರ್ಶನ ದೂರಗಾಮಿಯಾದುದಲ್ಲ. ಬದುಕಿನಲ್ಲಿ ಆಗುವುದು ಕೂಡ ಹೀಗೆಯೇ. ಬದುಕಿನಲ್ಲಿ ಅನೇಕ ಸರ್ತಿ ನೆಳಲಲ್ಲದ ನೆಳಲೇ ನಂಬಿಸುತ್ತದೆ, ತೋರಿಕೆಯ ಮಾರ್ಗದರ್ಶನವೇ ವಿಜೃಂಭಿಸುತ್ತದೆ. ಜೀವನದ ಈ ವಿಪರ್ಯಾಸವನ್ನು ಕವಿತೆಯು ಶೀರ್ಷಿಕೆ ಸಂಕೇತಿಸುತ್ತದೆ ಎಂದಿದ್ದಾರೆ. ಕೈಮರದ ನೆಳಲಲ್ಲಿ ಕವಿತೆಯಲ್ಲಿ ಮಾನವನ ಬದುಕಿನ ವಿವಿಧ ಮಜಲುಗಳನ್ನು ಸಮಾಜಕ್ಕೆ ಬಿತ್ತರಿಸುವಂತಿದೆ. ಇಲ್ಲಿ ಒಬ್ಬೊಬ್ಬರ ಜೀವನಾನುಭವದ ಮತ್ತು ಸಮಾಜದಲ್ಲಿ ಕಂಡಂತಹ ಚಿತ್ರಣವನ್ನು ಸೃಜನಾತ್ಮಕವಾಗಿ ಕವಿ ವ್ಯಕ್ತಪಡಿಸಿದ್ದಾರೆ. ಬಾಹ್ಯವಾಗಿ ಮರದ ನೆರಳಲ್ಲಿ ಎಂದರೆ ಮರವು ಮನುಷ್ಯನ, ಪ್ರಾಣಿ, ಪಕ್ಷಿ ಅನೇಕರಿಗೆ ಆಶ್ರಯ ಅಥವಾ ನೆರಳನ್ನು ನೀಡಿ ಆಧಾರವಾಗಿರುವುದು ಎಂಬರ್ಥವನ್ನು ನೀಡುತ್ತದೆ. ನೀಡಿದರೆ ಕೈಮರದ ನೆರಳಲ್ಲಿ ಶೀರ್ಷಿಕೆಯಲ್ಲಿ ವಿಶಿಷ್ಟತೆಯಿಂದ ಇದೆ. ದೇಹವೆಂಬ ಮರದಲ್ಲಿ ಕೈ ಆಧಾರವಾಗಿರುವಂತಹದ್ದು. ಒಬ್ಬೊಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ನೆರಳಾಗಿದ್ದು ತನ್ನ ಬದುಕಿನಲ್ಲಿ ನಡೆದು ಹೋದ ಸಂಗತಿಗಳಾಗಿರಬಹುದು ಅಥವಾ ಸಮಾಜದಲ್ಲಿ ನಡೆದು ಹೋದ ಘಟನೆಗಳಾಗಿರಬಹುದು. ಇವೆಲ್ಲವನ್ನು ಒಂದೆಡೆ ಕುಳಿತು ಹಂಚಿಕೊಳ್ಳುವ ಚಿತ್ರಣ ಕವನದಲ್ಲಿ ವಿಶಿಷ್ಟವಾಗಿ ಮೂಡಿಬಂದಿದೆ. ಕೈಮರದ ನೆರಳಲ್ಲಿ ಈ ದೀರ್ಘ ಕವನದಲ್ಲಿ ಐದಾರು ಮಂದಿ ಗೆಳೆಯರು ಒಂದೆಡೆ ಕುಳಿತು ತಮ್ಮ ತಮ್ಮ ಜೀವನಾನುಭವವನ್ನು ಕಂಡು ಕಂಡುಂತಹ ಸಾರವತ್ತಾದ ಸಂಗತಿಯನ್ನು ಹೇಳ್ಕೊಂಡಿದ್ದಾರೆ. ಅಲ್ಲಿ ಬರುವ ಘಟನೆಗಳು, ವ್ಯಕ್ತಿಗಳು ಕಾಲ್ಪನಿಕವಾಗಿ ಚಿತ್ರಿತವಾಗಿದೆ. ಅಲ್ಲಿನ ಗಿಳಿವಿಂಡು ಕಾಲ್ಪನಿಕವಾಗಿ ಚಿತ್ರಿತವಾಗಿದ್ದರೂ ಅರ್ಥಪೂರ್ಣ ಪ್ರತಿಮೆಯಾಗಿದೆ. ಗಿಳಿವಿಂಡು ಕೈಮರದ ಮೇಲೆ ಕುಳಿತುಕೊಂಡಂತೆ ಮತ್ತು ಹಾರಿ ಹೋದಂತೆ ನಿರೂಪಣ ಶೈಲಿಯಲ್ಲಿ ವರ್ಣಿತವಾಗಿದೆ. ಜನಪದ ಕಥೆಯ ಆಶಯ ಪ್ರಭಾವ ಬೀರಿರಬಹುದು ಅಥವಾ ಅದನ್ನೇ ಹೊಸ ಕಲ್ಪನೆಯಲ್ಲಿ ರಚಿಸಿರಬಹುದು ಎನಿಸುತ್ತದೆ. ಈ ಕವನದಲ್ಲಿ ಒಟ್ಟು 11 ವಿಭಾಗಗಳಿವೆ. ಅವುಗಳಲ್ಲಿ ಮೊದಲನೆಯದು ಪೀಠಿಕೆ ಪ್ರಾರ್ಥನಾ ರೂಪದಲ್ಲಿ ರಚಿತವಾಗಿದೆ. ಪ್ರಕೃತಿಯ ಚೆಲುವಿನ ಚಿತ್ರಣ, ಮಾನವನ ಬದುಕಿನ ಆಗು ಹೋಗುಗಳ ಬಗ್ಗೆ ಸರಸ ವಿರಸದ ಶುಭ ಅಶುಭದ ಮಾತುಗಳು ವಿಡಂಬನೆಯ ನೆಲೆಯಲ್ಲಿ ನಿರೂಪಿತವಾಗಿದೆ. ಉಳಿದ ಭಾಗಗಳಲ್ಲಿ ಕತೆಗಳು ಕಂಡುಬರುತ್ತದೆ. ಅವುಗಳಲ್ಲಿ ಕೆಲವು ಕತೆಗಳು ಕತೆಗಳೇ ಅಲ್ಲ, ಚಿಂತನೆಯ ರೂಪದ ನಿರೂಪಣೆಯಂತಿದೆ. ಅದೇನೇ ಇರಲಿ, ಸಮಾಜದ ಜೀವನದ ಅಂಶಗಳನ್ನು ನಾವು ಗಂಭೀರವಾಗಿ ಯಾವುದೇ ಸದ್ದು ಗದ್ದಲವಿಲ್ಲದೆ ಹೇಳುವುದು ಕವಿಯ ಉದ್ದೇಶವಾಗಿದೆ. ನವಿಲೂರ ರಾಮನಿಗೆ ಸಂಬಂಧಿಸಿದ ಮೊದಲ ಕತೆ ಪ್ರಾರಂಭವಾಗುತ್ತದೆ ಇವಾಗ. ಗಿಳಿವುಂಡು ಕುಳಿತ ಕೈಮರದಡಿಗೆ ಸಾಲಿಸೆದು ನವಿಲೂರ ರಾಮ ಕುಳಿತಿಹನು ತಣ್ಣಳಲ್ಲಿ. ಅವನ ನೆನಪಿಗೆ ಬಂತು ಹೊನ್ನೂರ ಬಸವಯ್ಯ ತನಗೆ ಮಾಡಿದ ಮೋಸ. ಅವನು ನಿಟ್ಟುಸಿರೆಳೆದು ಕಣ್ಣೀರು ಸುರಿಸಿದನು ತನ್ನ ಸಾಲಿನ ಮೇಲೆ. ಕೊಟ್ಟಿದ್ದೆಲ್ಲ ಬಡ್ಡಿಗಾಯಿತು ಅಸಲೆಲ್ಲ ನುಣ್ಣುವ ಗೆಳೆಯನೇ ತನ್ನ ಬಾಳನ್ನು ಮುರಿದ ನೆನಪಂತು ತುಂಬ ಕಹಿ. ಅಂದರೆ ನವಿಲೂರ ರಾಮ ತಾನು ಬದುಕಿ ಕೆಟ್ಟ ಜೀವನ ವೃತ್ತಾಂತವನ್ನು ಈ ಕತೆಗೆ ವಾಸ್ತವಾಗಿಸಿ ಹೇಳಿದ್ದಾನೆ. ಈ ಒಂದು ದುಸ್ಥಿತಿಗೆ ತನ್ನ ಗೆಳೆಯ ಹೊನ್ನೂರ ಬಸವಯ್ಯ ಮಾಡಿದ ಮೋಸವೇ ಕಾರಣವೆಂದಿದ್ದಾನೆ. ಇದು ಸಂಬಂಧಿಸಿದ ವಿಚಾರವಾಗಿದೆ. ಕೊಟ್ಟದ್ದೆಲ್ಲ ಬಡ್ಡಿಗಾಯಿತು ಅಸಲೆಲ್ಲಿ ಎಂದು ಹೇಳುವುದರ ಮೂಲಕ ಹೊನ್ನೂರ ಬಸವಯ್ಯ ತನ್ನನ್ನು ಬೀದಿ ಪಾಲು ಮಾಡಿ ಶೋಷಿಸಿದ ನೆನಪು ನವಿಲೂರ ರಾಮನಿಗೆ ಕಾಡಿದೆ. ತನ್ನ ಬಾಳನ್ನು ಮುರಿದ ಕಹಿ ಬದುಕಿನ ನೆನಪು ಮತ್ತೆ ಮತ್ತೆ ನೋವುಂಟು ಮಾಡಿರುವ ಚಿತ್ರಣ ಕಥಾನಕವಾಗಿ ನಿರೂಪಣೆಗೊಂಡಿದೆ. ನವಿಲೂರ ರಾಮನ ಹಿಂದಿನ ಬದುಕಿನ ಸುಖ ಸಂತೋಷವನ್ನು, ವರ್ತಮಾನ ಯಾತನೆಯನ್ನು ಒಟ್ಟಿಗೆ ಮೆಲುಕು ಹಾಕುವ ಸಂದರ್ಭವಾಗಿದೆ. ತನ್ನ ಗೆಳೆಯನೇ ತನಗೆ ಶೋಷಣೆ ಮಾಡಿದ್ದು ತನ್ನ ಮನಸ್ಸಿನಲ್ಲಿ ಭಯಂಕರವಾಗಿ ಕಾಡುತ್ತಿದೆ. ಮಾರಿದ ಮನೆ, ಹೊಲ, ಹಸುಕರುಗಳು, ಹೊಲದ ತುಂಬ ಬೆಳೆದ ಫಸಲು, ಮದುವೆ ಮಾಡಿ ಕಳುಹಿಸಿರುವ ಮೂರು ಹೆಣ್ಣು ಮಕ್ಕಳು, ಕೈ ಹಿಡಿದ ಮಡದಿ ಸಾವನ್ನಪ್ಪಿ ಏಕಾಂಗಿಯಾಗಿ ಬೀದಿ ಪಾಲಾಗಿರುವ ದುರಂತತೆ ಇವೆಲ್ಲ ಹೃದಯ ವಿದ್ರಕವಾಗಿ ಅನಾವರಣಗೊಂಡಿದೆ. ಇಂಥ ದಾರುಣ ಕಥೆಯನ್ನು ಹೇಳುವುದರ ಮೂಲಕ ಸಾಮಾಜಿಕ ಅಸಮಾನತೆಯ ದುಸ್ಥಿತಿಯನ್ನು ಕವಿ ನಮಗಿಲ್ಲಿ ವಿವರಿಸ್ತಾ ಹೋಗಿದ್ದಾರೆ. ಇದು ವೈಯಕ್ತಿಕ ಬದುಕಿನ ಚಿತ್ರವಾದರೂ ಅದು ಸಾಮಾಜಿಕ ಬದುಕಿನ ಭಾಗವಾಗಿದೆ ಎಂಬುದನ್ನು ಮರೆಯುವಂತಿಲ್ಲ. ಎರಡನೆಯದರಲ್ಲಿ ಭಾಗ್ಯಮ್ಮನ ಕತೆ ಮತ್ತು ಭಾಗ್ಯಮ್ಮನ ಕರೆಗೆ ಇನ್ನಿಬ್ಬರು ಕೊಟ್ಟ ಉತ್ತರದ ಕಥೆ ಇದೆ. ಬೆಟ್ಟವನ್ನು ದಾಟಿ ಭಾಗ್ಯಮ್ಮ ಅಲ್ಲಿಗೆ ಬಂದು ಬನ್ನಿ ಊರಿಗೆ ಎಂದು ಕರೆದು ನಕ್ಕಳು ನಗಿಸಿ. ನಿನ್ನ ಕಥೆಯನ್ನು ಕೇಳಿ ಎಂದು ನುಡಿದಳು ಭಾಗ್ಯ. ನಾನೊಬ್ಬಳೆ ಮಗಳು, ವರುಷವಾಯಿತು ಸತ್ತು. ಅವಳ ಮಗುವನ್ನು ನಾನು ಸಾಕುತ್ತಿಹೆನು. ಮೊನ್ನೆ ಆಯಿತು ಹೀಗೆ ತೊಟ್ಟಿಲಲ್ಲಿ ಹಾಸಿದ ಮಗು ಅತ್ತು ನನ್ನಮ್ಮ ಎಂದು ಕರೆಯುತ್ತಿತ್ತು.
ಬಂಗಾರದಂಥ ಮಗು ತನ್ನ ತೊಡೆಯಲ್ಲಿತ್ತು, ನೋಡಿಕೊಳ್ಳುವುದು ಎಲ್ಲರನ್ನು ಆ ಭಗವಂತ. ಅಂದರೆ ಭಾಗ್ಯಮ್ಮ ತನ್ನ ಒಬ್ಬಳೆ ಮಗಳನ್ನು ಕಳೆದುಕೊಂಡು ಮೊಮ್ಮಗುವನ್ನು ಸಾಕುವ ಜವಾಬ್ದಾರಿಯನ್ನು ಹೊತ್ತಿರ್ತಾಳೆ. ಆನಂತರ ಆ ಮಗುವನ್ನು ಯಾರು ಸಾಕ್ತಾರೆ ಎಂಬ ಚಿಂತೆಯಾದಾಗ ತಮ್ಮ ಸೀತಾರಾಮ ಬಂದು ನಾನು ಸಾಕುತ್ತೇನೆನ್ನುವ ಉತ್ತರ ಸಿಕ್ಕುತ್ತದೆ. ಅಂದರೆ ಅವಳ ತಮ್ಮ. ಅದಕ್ಕೆ ಕವಿ ನೋಡಿಕೊಳ್ಳುವುದು ಎಲ್ಲರನ್ನೂ ಆ ಭಗವಂತ ಎಂಬ ಮಾತನ್ನು ಸೇರಿಸ್ತಾರೆ. ಯಾಕಂದರೆ ಹುಟ್ಟಿಸಿದ ಶಿವ ಹುಲ್ಲು ಮೇಯಿಸದೆ ಇರ್ತಾನೆಯೇ ಎಂಬ ಮಾತು ನೆನಪಿಗೆ ಬರುತ್ತೆ. ಇಲ್ಲಿ ವ್ಯಕ್ತಿವಾಗಿರುವುದು ಸಾಮಾನ್ಯರ ಅಭಿಪ್ರಾಯವೇ. ಇಲ್ಲಿ ಸಾಮಾನ್ಯರ ನಂಬಿಕೆಗೆ ಕವಿ ವಿಶ್ವಾಸ ಮೂಡಿಸಿದ್ದಾರೆ. ಭಾಗ್ಯಮ್ಮ ಮತ್ತು ಇನ್ನಿಬ್ಬರ ಸಂಗತಿಗಳು ಕ್ರಮವಾಗಿ ನೋವು ಮತ್ತು ಸಾವಿಗೆ ಪ್ರತಿಮೆಯಾಗಿದೆ. ಮೂರನೆಯದರಲ್ಲಿ ಗೋಸಾಯಿ ಆ ಕಥೆ ಇದೆ. ಅವನಿಗೆ ಚಿನ್ನ ಮಾಡುವ ಆಸೆ, ಆ ಪ್ರಯತ್ನವನ್ನು ಮಾಡಿ ವಿಫಲನಾಗುವನು. ತನ್ನ ಹೆಂಡತಿ ಸತ್ತು ವರ್ಷವಾಯಿತು ಎಂದು ಬೂದಿಯಾಯಿತು ಅವಳ ಕೊರಳ ಚಿನ್ನ. ತನ್ನ ಹೆಂಡತಿಯನ್ನು ಕಳೆದುಕೊಂಡ ನಂತರ ಚಿನ್ನ ಮಾಡುವುದನ್ನು ಬಿಟ್ಟು ಬಿಟ್ಟ. ಅದೇ ಚಿಂತೆಯಲ್ಲಿದ್ದ ಗೋಸಾಯಿ ದೇವರಿಗೆ ಪೂಜಿಸುವುದರ ಮೂಲಕ ಊರ ಶಾಲೆಯ ಮಕ್ಕಳನ್ನು ಚಿನ್ನ ಎಂದು ಕರೆದು ತೃಪ್ತಿಪಟ್ಟುಕೊಳ್ಳುತ್ತಿದ್ದಾನೆ. ದೇವರು ಮತ್ತು ಮಕ್ಕಳಿಗೆ ಸೇವೆ ಮಾಡುತ್ತಾ ಕಾಲ ಕಳೆಯುವ ಈ ಸಂದರ್ಭವನ್ನು ನೋಡಿದಾಗ ನೋವು ಮತ್ತು ಸಾವು ಈ ಘಟನೆಗಳು ಸಂಭವಿಸಿದಾಗ ಎಂತಹ ವ್ಯಕ್ತಿಯನ್ನಾದರೂ ಬದಲಾಯಿಸಬಹುದು ಎಂಬುದಕ್ಕೆ ಸಾಕ್ಷಿಯಾಗಿದೆ. ನಾಲ್ಕನೆಯದು ಹೊನ್ನೂರ ಅಶ್ವತ್ಥಾಮ ಹೇಳಿದ ಕತೆ. ಇದು ಸಾವು ನೋವಿಗೆ ಸಂಬಂಧಿಸಿದ್ದಾಗಿದೆ. ಸಂಭ್ರಮದಿಂದ ವಿವಾಹ ನಡೆಯುವ ಸಂದರ್ಭದಲ್ಲಿ ಮದುವೆ ಮಂಟಪದಲ್ಲಿಯೇ ವರನು ವಿದ್ಯುತ್ ತಂತಿಯನ್ನು ಸರಿಪಡಿಸಲು ಹೋಗಿ ಸಾವಿಗೀಡಾದ ಕತೆ. ಅನಂತರ ಒಂದು ವರ್ಷದ ಬಳಿಕ ನಮ್ಮೂರ ರಾಮಣ್ಣ ಆ ಹೆಣ್ಣನ್ನು ವಿವಾಹವಾಗಲು ಮುಂದೆ ಬಂದ. ಆದರೆ ಜೋಯಿಸರು ಹೀಗೆ ಹೇಳ್ತಾರೆ, ಈಜು ಬಲ್ಲವ ಮಾತ್ರ ನೀರಿಗಿಳಿಯಲೇಬೇಕು, ಬಂದರೂ ದೂರವಿರಬೇಕು, ಸುಳಿಗೆ ಉತ್ತವನು ಉತ್ತ ಹತ್ತಿ ಹೂ ಬಿಡಿಸಬಾರ್ದು ಅಂತ ಹೇಳ್ತಾರೆ. ಅಂದರೆ ಕ್ವಶನ್ ಮಾರ್ಕ್ ಮಾಡ್ತಾನೆ ಯಾರು? ಜ್ಯೋತಿಷ್ಯರು. ರಾಮಣ್ಣ ಈ ಹೆಣ್ಣನ್ನು ವಿವಾಹವಾದಂತೆ ಕಾಣುತ್ತಿಲ್ಲವೆನಿಸುತ್ತದೆ. ಜೋಯಿಸರ ಆ ಮಾತಿನಿಂದ ಆ ವಿಚಾರದಲ್ಲಿ ಮೌನ ತಾಳಿರುವುದು ಕಂಡುಬರುತ್ತೆ. ರಾತ್ರಿಯಲ್ಲಿ ಮಲಗಿದವ ಬೆಳಗಾಗ ಏಳುವುದ ದೈವಿಚ್ಛೆಯಿಂದ. ಅಂದರೆ ಇವಾಗ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದೇಳ್ತೀವಿ ಅನ್ನೋದು ನಮಗೇನು ಗೊತ್ತಿರುತ್ತಾ? ಸೊ ಅದೆಲ್ಲ ದೈವವಿಚ್ಛೆ, ಅಂದರೆ ದೇವರಿಚ್ಛೆ ಎನ್ನುವ ಮಾತಿನಲ್ಲಿ ಆ ಹೆಣ್ಣನ್ನು ಮದುವೆ ಆದರೆ ಗಂಡಿಗೆ ಕಂಟಕವಾಗಬಹುದು ಎಂಬುದು ಕವಿಯ ಭಾವನೆಯಾಗಿರಬಹುದೆನಿಸುತ್ತದೆ. ಐದನೆಯ ಬೆಟ್ಟದೂರಿನ ಮುದುಕ ರಂಗಚಾರಿ ಹೇಳಿದ ಕತೆ. ಇದು ತುಂಬ ಸ್ವಾರಸ್ಯಕರವಾಗಿ ವಿಡಂಬಾತ್ಮಕವಾಗಿ ರಚಿತವಾಗಿದೆ. ಅಂದರೆ ಹೊನ್ನಪ್ಪ ತನ್ನ 20 ವರ್ಷದ ಒಬ್ಬಳೆ ಮಗಳು ಸುಂದರಿಗೆ ಊರೆಲ್ಲ ಹುಡುಕಿ ಕೊನೆಗೆ ನವಿಲೂರಿನಲ್ಲಿ ತಕ್ಕ ವರ ಸಿಕ್ಕಿದನು. ವಿವಾಹದ ಸಿದ್ಧತೆಯ ಸಂಭ್ರಮದಲ್ಲಿ ಕವಿ ವಿವರವಾಗಿಯೇ ಸಂತೋಷದಿಂದ ವರದಿ ಕೊಟ್ಟಿದ್ದಾರೆ. ತಕ್ಕ ಹೆಣ್ಣಿಗೆ ತಕ್ಕ ಗಂಡ ಸಿಕ್ಕಿದ್ದಾನೆ ಎಂಬುದು ಮದುವೆಗೆ ಬಂದವರ ಸಾಮಾನ್ಯವಾದ ಮಾತಾಗಿದೆ. ಕನ್ಯೆಗೆ ತಾಳಿ ಕಟ್ಟಿದನು, ಎಡಗೈಲಿ ಭೂಪ ಮುತ್ತೈದೆಯರು ಅರಸಿದರು, ಮಂತ್ರ ಕೇಳಿಸಲಿಲ್ಲ ಓಲಗದ ಸದ್ದಿನಲ್ಲಿ, ಕಾಲಿಲ್ಲದ ನಾನು ಗೆದ್ದೆನು ಎಂದ ಸೀತಮ್ಮ ಎಲ್ಲರಿಗೆ ಕೈಯ ಮುಗಿದಳು. ವರನು ಎದ್ದು ಶಾಲೆ ನಾಚಿಕೆ ಎಸೆದು ಇಲ್ಲಿ ನಾನು ಗೆದ್ದೆ, ನನಗೆ ಬಲಗೈಯಿಲ್ಲ ಎಂದು ನಕ್ಕನು. ತುಂಬು ಸಭೆಗೆ ವಂದನೆಯ ಹೇಳಿ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಎಂಬ ಗಾದೆಯಂತೆ ಕಲ್ಯಾಣವೇರ್ಪಡಿಸುವಂತೆ ಮಾಡುವುದು ಪುಣ್ಯದ ಕಾರ್ಯವೆಂಬ ನಂಬಿಕೆ ಇದೆ. ಆ ನೆಲೆಯಲ್ಲಿ ಆ ಭಾಗದಲ್ಲಿ ಕಾಲಿರದ ವಧುವಿಗೆ ಕೈಯಿಲ್ಲದ ವರ ಇದೆ ಇಲ್ಲಿನ ಸ್ವಾರಸ್ಯ ಮತ್ತು ವಿಡಂಬನೆ. ಮಂತ್ರ ಕೇಳಿಸಲಿಲ್ಲ ವಾಲಗದ ಸದ್ದಿನಲ್ಲಿ ಕಾಲು ಕೈಯಿರದ ವಧುವರರ ಭೌತಿಕ ಚಿತ್ರಣ ಗೌಣ್ಯವಾಗಿ ವಿವಾಹದ ಸಡಗರ ಸಂಭ್ರಮವೇ ಮೇಲಾಗುತ್ತದೆ. ಆರನೆಯದರಲ್ಲಿ ಬಡತನದ ಬದುಕಿನಲ್ಲಿಯೂ ವ್ಯಕ್ತಿ ವಿಶಿಷ್ಟತೆಯನ್ನು ಮೆರೆದ ವ್ಯಕ್ತಿಯೊಬ್ಬನ ಚಿತ್ರಣವಿದೆ. ದಿನ ದಿನವೂ ಸಾಲಿಗರು ಬಾಗಿಲನ್ನು ತಟ್ಟುವರು. ಸಾಕಷ್ಟು ಸಾಲವನ್ನು ಮಾಡಿ ಸಾಲಗಾರರು ಬಂದು ಪೀಡಿಸುತ್ತಿದ್ದಾರೆ. ಬಡತನ ಹಸಿವುಗಳು ಅವನನ್ನು ಕಂಗೆಡಿಸಿದರೂ ಅವನು ಅವನ ಹೆಂಡತಿಯು ನಿರಂತರ ದುಡಿಮೆಯಿಂದ ಮತ್ತು ದೃಢಚಿತ್ತದಿಂದ ಬದುಕನ್ನು ಸಾಗಿಸ್ತಾರೆ. ಮಕ್ಕಳಿಲ್ಲದಿದ್ದರೂ ತಮಗೆ ತಾವೇ ಸಮಾಧಾನ ತಂದುಕೊಳ್ತಾರೆ. ಕಾಲ ಕೆಟ್ಟಿತು ಎಂದು ಹೇಳಲಿಲ್ಲ, ಕೆಡುವವರು ನಾವು ಎಂಬ ನಿಲುವು ಅವರದಾಗಿದೆ. 90 ವರ್ಷ ಬಾಳಿದವನು ನುಡಿಯಬಲ್ಲವರು ನುಡಿಯುತ್ತಾ ಸಾಯುತ್ತಾರೆ ಎಂಬುದು ಕವಿಯ ಮಾತಾಗಿದೆ. ಬೆಳಗಿನಲ್ಲಿ ಅರಳಿದ್ದ ಅಚ್ಚ ಮಲ್ಲಿಗೆ ಹೂವು ಮುಖ ಮುಚ್ಚಿಕೊಳ್ಳುವುದು ಇರುಳಿನಲ್ಲಿ. ಅರಡಿಯ ಹಾಳು ಮುರುಡಿಗಿಳಿದು ಸಾಯುವನು ತಾನು ಬದುಕಿದ್ದಾಗ ಅಚ್ಚ ಮಲ್ಲಿಗೆ ಹೂವಿನಂತೆ ಮತ್ತು ಅರಡಿಯ ಅಳಿನಂತೆ ಬೆಳೆದು ನಿಂತವನು ಎಂಬುದು ತಾನು ಬಾಳಿ ಬದುಕಿದ ಸುಖ ಸಂತೋಷದ ಶಕ್ತಿಯ ಚಿತ್ರಣವನ್ನು ಸೂಚಿಸುತ್ತದೆ. ಮುಖ ಮುಚ್ಚಿಕೊಳ್ಳುವುದು ಇರುಳಿನಲ್ಲಿ ಮತ್ತು ಮುರಡಿಗಿಳಿದು ಸಾಯುವವನು, ಇದು ನೋವಿನ ದುಃಖದ ಸಾವಿನ ಚಿತ್ರಣವನ್ನು ಸೂಚಿಸುತ್ತದೆ. ಈ ಭಾಗದ ಕೊನೆಯಲ್ಲಿ ನಾವು ಬದುಕುವ ತನಕ ನೆನೆಯಬಾರದು ಸಾವ, ಎಲ್ಲವನ್ನು ಸಹಿಸುವುದು ನಮ್ಮ ಜೀವ ಎಂಬ ಮಾತು ಮಾನವನ ಬದುಕಿಗೆ ಧ್ವನಿಪೂರ್ಣವಾಗಿದೆ. ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ ಎಂಬ ಭಾವನೆ ಸರ್ವವ್ಯಾಪಿಯಾದುದು. ಆದ್ದರಿಂದ ಸುಖ ದುಃಖಗಳೆಲ್ಲವನ್ನು ಸ್ವೀಕರಿಸಿ ಬದುಕುವ ಚಿತ್ರಣ ಈ ಭಾಗದಲ್ಲಿ ಮೂಡಿಬಂದಿದೆ. ಏಳನೆಯ ಭಾಗದಲ್ಲಿ ಹನುಮನ ಕತೆ ಕೇವಲ ಬಾಲಹರಿಯನ್ನು ಸೂಚಿಸುತ್ತದೆ. ವಾಸ್ತವ ಬದುಕಿಗೂ ಹಾಡಿನ ಕಲ್ಪನೆಗೂ ಇರುವ ಅಂತರವನ್ನು ವ್ಯಕ್ತಪಡಿಸುವುದಾಗಿದೆ. ಹಸಿವನ್ನು ನಾಶ ಮಾಡುವಂತಹ ಶಕ್ತಿ ಕವನಕ್ಕಿಲ್ಲವೆಂಬುದು ನಿಜ. ಆದರೆ ಹಸಿವಿನ ಸಮಸ್ಯೆಯನ್ನು, ಸಾಮಾಜಿಕ ಸಂವೇದನೆಯನ್ನು ಕವನ ಸಮಾಜಕ್ಕೆ ಅಭಿವ್ಯಕ್ತಪಡಿಸುವುದರಲ್ಲಿಯೇ ಅದರ ಸಾರ್ಥಕತೆ ಇದೆ ಎಂಬುದು ಅಷ್ಟೇ ಸತ್ಯ. ಈ ನೆಲೆಯಲ್ಲಿ ಈ ಭಾಗವು ನಿರೂಪಿತವಾಗಿದೆ. ಎಂಟನೆಯ ಭಾಗದಲ್ಲಿ ಜಂಬಣ್ಣ ಹೇಳುವ ಕಥೆಯಲ್ಲಿ ನೋವಿನ ಚಿತ್ರಣವಿದೆ, ದುರಂತ ಕಥಾ ವಿನ್ಯಾಸವಿದೆ. ಕೃಷ್ಣಶಾಸ್ತ್ರಿ ಹೊಲ ಮಾರಿ ತನ್ನ ಮಗಳು ಸೀತಮ್ಮಳನ್ನು ಮದುವೆ ಮಾಡುವನು. ಅವಳ ಗಂಡ ಕೆಲ ದಿನಗಳಲ್ಲಿ ಮನೆಯ ಹುತ್ತದ ಹಾವು ಅವನ ಕಚ್ಚಿ ಸತ್ತು ಹೋಗ್ತಾನೆ. ಆಗ ಮಗಳು ತವರಿಗೆ ಬಂದು ಇರ್ತಾಳೆ. ಈ ವಿವಾಹಕ್ಕೆ ನೆರವಾಗಿದ್ದಂಥದ್ದು ಜೋಯಿಸರ ಜ್ಯೋತಿಷ್ಯದ ಬಲ. ಆದ್ದರಿಂದ ವರಸಾಮ್ಯ ಸೊಗಸೆಂದು ಎಲ್ಲರೂ ಆಡಿದರು. ನಮ್ಮೂರ ಜೋಯಿಸರು ಎರಡು ಜಾತಕಗಳು ಬೇಸಾಗಿ ಕೂಡುವವು ಎಂದು ಹೇಳಿದರು ಎಂಬ ಮಾತಿನಲ್ಲಿ ನಂಬಿಕೆಯನ್ನು, ಅದರಿಂದ ರೂಪುಗೊಳ್ಳುವ ವ್ಯವಸ್ಥೆಯನ್ನು ಕವಿ ವ್ಯಂಗ್ಯ ಮಾಡುವಂತೆ ತೋರುತ್ತಿದ್ದಾರೆ.
ಕವಿ ವ್ಯಕ್ತಪಡಿಸುವುದರಲ್ಲಿ ಡಾಕ್ಟರ್ ರಾಘವ್ ಅವರು ಹೀಗೆ ಹೇಳ್ತಾರೆ, ಇದಕ್ಕೆ ಪರಿಹಾರವನ್ನು ಅವರು ವಾಸ್ತವದಲ್ಲಿ ಹುಡುಕುವುದಿಲ್ಲ, ಬದಲಾಗಿ ಅತೀತದಲ್ಲಿ ಹುಡುಕುವರು. ಇನ್ನು ಒಂದು ನಂಬಿಕೆಯೇ ಸಮಸ್ಯೆಯ ಜಟಿಲತೆಯನ್ನು ವಾಸ್ತವದ ಬೆಳಕಿನಲ್ಲಿ ಕಂಡುಕೊಳ್ಳಲು ಸಾಧ್ಯವಿಲ್ಲದಿದ್ದಾಗ ಅತೀತದ ಮೊರೆ ಹೋಗುವುದು ಸಮುದಾಯದ ವಾಡಿಕೆ. ಅಂತಹ ವಿಧಾನವನ್ನು ಕವಿ ಇಲ್ಲಿ ತಂದಿದ್ದಾರೆ. ಈ ಸಂದರ್ಭದ ಕವಿಯ ಮಾತುಗಳು ಹೀಗಿವೆ. ಯಾವುದೋ ಶಕ್ತಿ ತಮ್ಮನ್ನು ಆಳುತ್ತಿದೆ, ಆಗುವುದು ಆಗುತ್ತಿದೆ, ಹೋಗುವುದು ಹೋಗುತ್ತಿದೆ, ನಂಬಿಕೆಯ ಮೇಲೆ ನಿಂತಿದೆ ಜಗತ್ತು, ಕತ್ತಲೆಯ ದಾರಿಯುದ್ದಕ್ಕೂ ಬೆಳಕು ಇಲ್ಲೆಲ್ಲಿ ಕಾಣುತ್ತಿದೆ. ಅಂದರೆ ಮರೆಯಾಗಿರುವ ಯಾವುದೋ ಶಕ್ತಿಯನ್ನು ನಂಬಿ ಜಗತ್ತು ಚಲಿಸ್ತಿದೆ ಎಂಬ ಸಮುದಾಯ ಧ್ವನಿಗೆ ಕವಿ ಇಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಕವಿಗೂ ಈ ಜನಪದ ನಂಬಿಕೆಯಲ್ಲಿ ಶ್ರದ್ಧೆ ಇರುವಂತಿದೆ. ಬದುಕು, ದಾರಿ ಮತ್ತು ಬೆಳಕನ್ನು ಕುರಿತ ಒಟ್ಟಿನ ವಿಶ್ಲೇಷಣೆಯೇ ಇದು. ನಮಗೆ ಇಷ್ಟವಿರಲಿ ಇಲ್ಲದಿರಲಿ, ಬೇಕಾಗಿರಲಿ ಬೇಕಿಲ್ಲದಿರಲಿ, ಬದುಕಿನಲ್ಲಿ ಕೆಲವು ಘಟನೆಗಳು ನಡೆದೇ ತೀರುತ್ತದೆ ಅಲ್ವೇ? ನಾವು ನಿರೀಕ್ಷೆಯಂತೆ ಬದುಕು ಇರುವುದಿಲ್ಲ ಎಂಬುದು ಇದರ ಅರ್ಥ. ಇಂತಹ ನಂಬಿಕೆಯ ಮೇಲೆ ನಿಂತಿರುವುದು ಜಗತ್ತನ್ನು ಕುರಿತು ಕವಿ ಇಲ್ಲಿ ತಮ್ಮ ಅಭಿಪ್ರಾಯವನ್ನು ನಮಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅವರ ಭಾವನೆಯನ್ನು ಕೂಡ ನಮಗೆ ವ್ಯಕ್ತಪಡಿಸಿದ್ದಾರೆ. 9ನೆಯ ಮತ್ತು 10ನೆಯ ಭಾಗಗಳು ಕಥೆಗಳು ರಹಸ್ಯವನ್ನು ಭೇದಿಸಲು ಹೊರಟುವುಗಳಾಗಿವೆ. ಗೂಢವನ್ನು ಬಯಲು ಮಾಡಲು ಪ್ರಯತ್ನಿಸುವುದಿಂಥವು. ಅದರಲ್ಲಿ 9ನೆಯದು ನಿಜವಾಗಿ ಕಥೆಯಲ್ಲ, ಕತೆಗಾರನೇ ಹೇಳುವ ಹಾಗೆ ನನ್ನನುಭವದ ರಂಗು ರಂಗಿನ ಬಾವಲಹರಿ. ಇಲ್ಲಿ ಹುಡುಕಾಟಕ್ಕೆ ಹುಟ್ಟಿದ್ದೇಕೆ ಎಂದು ಪ್ರಶ್ನೆ ಮಾಡುವ ಕವಿ ಅವರೇ ಹೇಳಿದ್ದಾರೆ, ಯುಗ ಯುಗಾಂತರದಿಂದ ಪ್ರಶ್ನೆ ನಿಂತಿದೆ, ಹಾಗೆ ಇದೇ ಭಾಗದ ಕೇಂದ್ರ ವಸ್ತುವಾಗಿದೆ. ಸಾಯುವುದಕ್ಕೆ ಎಂಬುದು ಇದಕ್ಕೆ ಉತ್ತರ. ಆದರೆ ಕವಿ ಈ ಭಾಗದ ಕೊನೆಯಲ್ಲಿ ಹೇಗೆ ಹೇಳಿದ್ದಾರೆ ಅಂದರೆ, ಜೀನಿರದ ಹೂವಾಗಿ ಕಾಡುತ್ತಿದೆ ಈ ಪ್ರಶ್ನೆ ಶತಶತಮಾನಗಳ ಕಾಲದಿಂದ ತಿಳಿದವರು ಇಲ್ಲಿಲ್ಲ, ತಿಳಿಯದವರೇ ಎಲ್ಲ, ನಾವು ಹುಟ್ಟಿದ್ದೇಕೆ ತಿಳಿಯದೆ ನಮಗೆ. ಶತಶತಮಾನಗಳಿಂದ ಹುಟ್ಟು ಮತ್ತು ಸಾವಿನ ಬಗ್ಗೆ ಚರ್ಚೆಗಳು ನಡೆಯುತ್ತಲೇ ಇವೆ. ಆದರೆ ಇದಕ್ಕೆ ನಿಜವಾದ ಉತ್ತರ ಸಿಗ್ತಿಲ್ಲ. ಪ್ರಪಂಚದಲ್ಲಿರುವವರು ಬಹುತೇಕವಾಗಿ ತಿಳಿಯದವರು ಇದ್ದಾರೆ ಎಂಬುದನ್ನು ಕವಿ ಮಾರ್ಮಿಕವಾಗಿ ವ್ಯಕ್ತಪಡಿಸಿದ್ದಾರೆ. ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ ಎಂಬ ಭಾವನೆ ಸರ್ವವ್ಯಾಪ್ತಿಯಾಗಿರುವುದರಿಂದ ಚರ್ಚೆಗೆ ಹೋಗುವುದಿರುವುದೇ ಒಳಿತು ಎಂಬುದು ಸಾಮಾನ್ಯರ ತಿಳುವಳಿಕೆ. ಇಲ್ಲಿ ಕವಿ ರಂಗುರಂಗಿನ ಬಾಲಹರೆಯಲ್ಲಿ ಪ್ರಶ್ನೆ ಎತ್ತಿದರೂ ಅದಕ್ಕೆ ಉತ್ತರ ಕೊಡಲು ಹೋಗಿಲ್ಲ. ಹುಟ್ಟು ಸಾವಿನ ಬಗ್ಗೆ ಚಿಂತಿಸುವ ಕವಿ ಇವುಗಳ ನಡುವಿನ ಬದುಕಿನ ಚೆಲುವು ಒಲವುಗಳನ್ನು ವ್ಯಕ್ತಪಡಿಸುವುದನ್ನು ಮರೆಯುವುದಿಲ್ಲ. 10ನೆಯ ಭಾಗದಲ್ಲಿ ಕಥೆ ಇದ್ದರೂ ಅದು ಭಿನ್ನ ರೀತಿಯಾಗಿದೆ. ನಂಬಿಕೆಗೆ ಮೊರೆ ಹೋದ ಜನರ ಬದುಕನ್ನು ಕುರಿತ ಕಥೆಯಾಗಿದೆ. ಭೂತ ಗುಹೆಯಿಂದ ನಿರ್ದಿಷ್ಟ ದಿನದ ಮಧ್ಯರಾತ್ರಿಯಲ್ಲಿ ಭೂತ ಪ್ರೇತ ಮೋಹಿನಿ ಬ್ರಹ್ಮರಾಕ್ಷಸ ಹೊರಗೆ ಬಂದು ದರ್ಬಾರು ನಡೆಸುತ್ತಿವೆ ಎಂದು ಜೋಯಿಸರು ಕತೆ ಹೇಳುವರು. ಇದು ಸತ್ಯಸತ್ಯತೆಯನ್ನು ಭೇದಿಸಲು ಸನ್ಯಾಸಿಯನೊಬ್ಬ ಗುಹೆಯನ್ನು ಪ್ರವೇಶ ಮಾಡಿದ ನಂತರ ಜೋಯಿಸರ ಯಾವ ಮಾತು ನಡೆಯಲಿಲ್ಲ.
ಭಯದಿಂದ ಗುಹೆಯ ಬಳಿ ಸುಳಿಯದಿದ್ದ ಜನ ಅನಂತರ ಹೋಗತೊಡಗಿದರು. ಇದರಿಂದ ಜೋಯಿಸರ ಮಾತು ಸುಳ್ಳೆಂದು ಪ್ರತಿಪಾದಿತವಾಯಿತು. ಹಾಗೆ ಜೀವನವೆಂಬುದು ಈ ಸುಳ್ಳು ಸತ್ಯಗಳ ನಡುವೆ ಚರ್ಚಿತವಾಗುವ ವಿಷಯವೆಂಬ ಈ ಕಥೆಯಿಂದ ನಮಗೆ ತಿಳಿದು ಬರುತ್ತೆ. ಈ ಭಾಗದಲ್ಲಿ ಕಿಂದರಿ ಜೋಗಿ ಕಥೆಯ ಧಾಟಿಯಲ್ಲಿ ಸಾರವತ್ತಾಗಿ ಹೇಳುವ ಮಾತುಗಳು ವ್ಯಕ್ತವಾದಂತೆ ಕಾಣುತ್ತದೆ. ಕೈಮರದ ನೆಳಲಲ್ಲಿ ದೀರ್ಘ ಕವನವು ಸಾಮಾಜಿಕ ಮತ್ತು ತಾತ್ವಿಕ ನೆಲೆಯಲ್ಲಿ ಚಿತ್ರಿತವಾಗಿದೆ. ಬದುಕಿನ ಬಾಹ್ಯಾಂತರಿಕವಾದ ಚೆಲುವು, ಒಲವು, ದುಃಖ, ದುಮ್ಮಾನಗಳು ಯಾವುದೇ ಸದ್ದುಗದ್ದಲವಿಲ್ಲದೆ ವ್ಯಕ್ತವಾಗಿರುವುದು ಕವನದಲ್ಲಿ ಹಿರಿಮೆಯಾಗಿದೆ. ಸೊ ಕೈಮರದ ನೆಳಲಲ್ಲಿ ಇದರ ಕವಿತೆಯ ವಿಶ್ಲೇಷಣೆ ಇಲ್ಲಿಗೆ ಮುಗೀತು. ಸೊ ಇವಾಗ ನಾವು ಸಾರಾಂಶವನ್ನು, ಅಂದರೆ ಕುಂಕುಮ ಭೂಮಿ, ಚರಿತ್ರೆಯ ಪ್ರಶ್ನೆ ಪತ್ರಿಕೆ, ಕೈಮರದ ಇದರ ಫುಲ್ಲು ಸಾರಾಂಶ ನೋಡೋಣ. ಕೆಎಸ್ ನರಸಿಂಹಸ್ವಾಮಿ ಅವರು ಆಯ್ದ ಕವಿತೆಗಳಲ್ಲಿ ಕುಂಕುಮ ಭೂಮಿ, ಚರಿತ್ರೆಯ ಪ್ರಶ್ನೆ ಪತ್ರಿಕೆ ಮತ್ತು ಕೈಮರದ ನೆಳಲಲ್ಲಿ ಕವನಗಳು ವಿಶಿಷ್ಟವಾದ ವಸ್ತುವೈವಿಧ್ಯತೆಯನ್ನು ಒಳಗೊಂಡಿದೆ. ಒಂದೊಂದು ಕವನದಲ್ಲಿ ವಿಭಿನ್ನವಾದ ಆಶಯಗಳು ಬಿತ್ತರವಾಗಿದೆ. ಮನುಷ್ಯ ಮತ್ತು ಭೂಮಿಯ ಸಂಬಂಧ, ಮಾನವನ ಇತಿಹಾಸದ ಘಟನೆಗಳು, ಸಮಾಜದಲ್ಲಿ ಮತ್ತು ತಮ್ಮ ಬದುಕಿನಲ್ಲಿ ಕಂಡುದಂತಹ ಅನುಭವದ ಚಿತ್ರಣಗಳು ಈ ಕವನಗಳಲ್ಲಿ ವ್ಯಕ್ತವಾಗಿದೆ. ಕುಂಕುಮ ಭೂಮಿ ಕವನದಲ್ಲಿ ಮಣ್ಣಿನ ಗುಣದ ಗಟ್ಟಿತನದ ಚಿತ್ರಣವನ್ನು ಭೂತ ಮತ್ತು ವರ್ತಮಾನದ ನೆಲೆಯಲ್ಲಿ ಪ್ರತಿಮಾತ್ಮಕವಾಗಿ ವ್ಯಕ್ತಪಡಿಸಿದ್ದಾರೆ. ದುಡಿಯುವ ಮನುಷ್ಯ ಮತ್ತು ಕುಂಕುಮ ಭೂಮಿ ನಿತ್ಯ ಸತ್ಯವೆಂಬುದನ್ನು ಕವಿ ಸೂಕ್ಷ್ಮವಾಗಿ ಚಿತ್ರಿಸಿದ್ದಾರೆ. ಮನುಷ್ಯನ ಶೋಷಣೆಗೆ ಕಾರಣೀಭೂತವಾಗಿರುವ ರಾಜತ್ವ ಮತ್ತು ಧರ್ಮ ಇವುಗಳನ್ನು ನಿರಾಕರಿಸಿ ಶ್ರೀ ಸಾಮಾನ್ಯನ ಯುಗದ ನಿರ್ಮಾಣದತ್ತ ಮುಖ ಮಾಡಿರುವ ಸೃಜನಾತ್ಮಕವಾಗಿರುವ ಅಂಶಗಳು ಕವನದಲ್ಲಿ ವ್ಯಕ್ತವಾಗಿದೆ. ಚರಿತ್ರೆಯ ಪ್ರಶ್ನೆ ಪತ್ರಿಕೆ ಕವನದಲ್ಲಿ ಕವಿಯು ಸಮಗ್ರವಾದ ಚರಿತ್ರೆಯ ಒಳನೋಟವನ್ನು ವಿವೇಚಿಸಿದ್ದಾರೆ. ಚರಿತ್ರೆಯನ್ನು ಓದದ ವಿದ್ಯಾರ್ಥಿ ಪರೀಕ್ಷೆ ಬರೆಯುವುದಕ್ಕೆ ಕುಳಿತಾದ ತಬ್ಬಿಬ್ಬಾಗ್ತಾನೆ. ಹಾಗೆಯೇ ಚರಿತ್ರೆಯಲ್ಲಿ ನಡೆದ ಘಟನೆಗಳನ್ನು ವಿದ್ವಾಂಸರು ದಾಖಲೆಗಳ ಮುಖಾಂತರ ಸಂಶೋಧನೆಯನ್ನು ಮಾಡಿ ಗ್ರಂಥಗಳನ್ನು ರಚಿಸಿದ್ದರು. ಅದು ನೈಜವಾದ ಮಾಹಿತಿಯನ್ನು ಒಳಗೊಂಡಿವೆ ಎನ್ನುವುದಕ್ಕೆ ಅವರು ನೇರವಾಗಿ ನೋಡಿದ್ದಾರೆಯೇ ಎಂಬ ಪ್ರಶ್ನೆ ಕವಿಯದ್ದಾಗಿದೆ. ಸೊ ಚರಿತ್ರೆ ವಿಶ್ವವ್ಯಾಪಕವಾದುದು. ಗತಕಾಲದ ಘಟನೆಗಳಲ್ಲಿ ಸ್ಪಷ್ಟವಾಗಿ ಹೇಳುವುದಕ್ಕೆ ಕಷ್ಟವಾಗುತ್ತೆ ಎಂಬುದು ಕವಿಯ ಅಭಿಪ್ರಾಯ. ಕೈಮರದ ನೆಳಲಲ್ಲಿ ದೀರ್ಘ ಕವಿತೆ ವಿಭಿನ್ನ ಕಥಾವಸ್ತುವನ್ನು ಒಳಗೊಂಡಿದೆ. ಐದಾರು ಜನ ಒಂದೆಡೆ ಕುಳಿತು ತಮ್ಮ ಜೀವನಾನುಭವವನ್ನು ಸಾರವತ್ತಾಗಿ ಹೇಳಿಕೊಂಡಿರುವ ಅಂಶಗಳು ಕವಿತೆಯಲ್ಲಿ ವಿಶಿಷ್ಟವಾಗಿ ನಿರೂಪಿತವಾಗಿದೆ. ಈ ಮೂರು ಕವನಗಳು ವಿಭಿನ್ನ ಕಥಾವಸ್ತುಗಳನ್ನು ಒಳಗೊಂಡಿದ್ದು ಕವಿಯ ಪ್ರತಿಭಾ ಶಕ್ತಿಗೆ ದ್ಯೋತಕವಾಗಿದೆ. ಸೊ ಇಷ್ಟೇ ಇವತ್ತಿನ video guys. So I hope you ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದರೆ it's okay ಅಂತ ಹೇಳ್ತಾ, see you, bye, take care.